ಗ್ರಾಮದ ಜಾತ್ರೆಯ ಪ್ರಚಾರಕ್ಕೆ ಆಂಬುಲೆನ್ಸ್ ಅನ್ನ ಬಳಕೆ ಮಾಡಲಾಗಿದೆ. ಬೀದಿ ಬೀದಿಗಳಲ್ಲಿ ಆಂಬುಲೆನ್ಸ್ ಮೂಲಕ ಪ್ರಚಾರವನ್ನ ಮಾಡಲಾಗಿದೆ. Belagavi ಯ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಆಂಬುಲೆನ್ಸ್ ಅನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಕುದುರೆ ಗಾಡಿ ಸ್ಪರ್ಧೆ ಬಗ್ಗೆ ಆಂಬುಲೆನ್ಸ್ ಮೈಕ್ನಲ್ಲಿ ಪ್ರಚಾರವನ್ನ ಮಾಡಲಾಗಿದೆ. ಈ ಆಂಬುಲೆನ್ಸ್ ಸರ್ಕಾರಿಯದ್ದಲ್ಲ, ಖಾಸಗಿಯದ್ದು ಅಂತ ಮಾಹಿತಿಯನ್ನ Belagavi ಡಿಎಚ್ಒ ಡಾಕ್ಟರ್ ಮಹೇಶ್ ಕೋಣರು ಕೂಡ ನೀಡಿದ್ದಾರೆ.
ಪುಟ್ಟರಾಜು ಕಲಾ ತಂಡ ಅಥಣಿಯವರಿಂದ ಕ್ರಾಂತಿಕಾರಿ ಭೂತ ಮತ್ತು ಭೀಮಗೀತೆಯ ಕಾರ್ಯಕ್ರಮಗಳು. ಈಗಾಗಲೇ ಗೆದ್ದಿರ್ತಕ್ಕಂಥ ನೌತರ್ ಜನರಲ್ ಕುದುರೆ ಗಾಡಿ ಶರ್ತಿಗಳು, ನೌತರ್ ಜನರಲ್ ಕುದುರೆ ಗಾಡಿ ಶರ್ತಿಗಳ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಸುಭಾಷ್ ಗೋಣಿ ಅವರು ಬುದ್ಧ ವಿಹಾರಕ್ಕೆ ಬರಬೇಕಾಗಿ ವಿನಂತಿ. ನೌತರ್ ಜನರಲ್ ಕುದುರೆ ಗಾಡಿ ಶರ್ತಿಯ ಪ್ರಥಮ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನ ಮೂರು ಸಾವಿರದ ಗಳನ್ನು ಒಳಗೊಂಡಿರ್ತಕ್ಕಂಥ ಈ ನೌತರ್ ಜನರಲ್ ಕುದುರೆ.
ಸೊ ಈಗ ತಾನೇ ಎಲ್ಲ ಮಾಧ್ಯಮ ಮಿತ್ರರು ಶಿರಗುಪ್ಪಿಯಲ್ಲಿ ಒಂದು ಕುದುರೆ ರೇಸು ಸಂಬಂಧ ಆಂಬುಲೆನ್ಸನ್ನು, ಸರ್ಕಾರಿ ಆಂಬುಲೆನ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಇದು ಈ ಈ ಆಂಬುಲೆನ್ಸು ನಮ್ಮ ಸರ್ಕಾರಕ್ಕೆ ಸೇರಿದ್ದಲ್ಲ. ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತು ಬುದ್ಧ ಪೂರ್ಣಿಮಾ ಇದ್ದ ನಿಮಿತ್ತ ಅಲ್ಲಿಯ ಕ ಸ್ಥಳೀಯ ಪಂಚಾಯತಿಯವರು ಒಂದು ಕುದುರೆ ರೇಸನ್ನು ಇಟ್ಟಿದ್ದರು. ಅದರ ನಿಮಿತ್ತ ಅವರು ಪ್ರಚಾರ ಮಾಡಿದ್ದಾರೆ. ಮತ್ತು ಅವರು ಪ ಇದು ಕುದುರೆ ರೇಸ್ ಇದ್ದಿದ್ದರ ಬಗ್ಗೆ ಆರೋಗ್ಯ ಇಲಾಖೆಗೆ ಮತ್ತು ಅಲ್ಲಿ ಜಾತ್ರೆ ಏನೇ ಇದ್ದಿದ್ದರ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಮತ್ತು ನಾನು ನನ್ನ ಮಟ್ಟಿಗೆ ಅವತ್ತು ಏನು ಜಾತ್ರೆ ಏನು ಇರಲಿಲ್ಲ. ಅಲ್ಲಿ ಅವರೊಂದು ರೆಗ್ಯುಲರ್ ಆಗಿ ಪ್ರತಿ ವರ್ಷ ಬುದ್ಧಿ ಪೂರ್ಣಿಮದ ದಿವಸ ಅವರೊಂದು ಕುದುರೆ ರೇಸ್ ಮಾಡ್ತಾರಂತ ವಾಡಿಕೆ ಇದೆ ಅವ್ರದ್ದು. ಸೊ ಅವತ್ತು ಅವರು ಆ ಕುದುರೆ ರೇಸ್ ಸಂಬಂಧ ಅವರು ತಮ್ಮದೇ ಆದ ಓನ್ ಆಂಬುಲೆನ್ಸನ್ನು ಇಟ್ಟುಕೊಂಡು ಪ್ರಚಾರ ಮಾಡಿದ್ದಾರೆ. ಅದು ಆ ಆಂಬುಲೆನ್ಸ್ ನಮ್ಮ ಇಲಾಖೆಗೆ ಸೇರಿದ್ದಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಸೊ ಈಗ.